ತಾಲೂಕಿನ ಕನಗನಮರಡಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಾದ ಎಚ್ ಜೆ ರಾಮಕೃಷ್ಣ ಮತ್ತು ಶೋಭಾ ಅವರು ಅವಿರೋಧ ಆಯ್ಕೆಯಾದರು. ಒಟ್ಟು ಹನ್ನೆರಡು ನಿರ್ದೇಶಕರ ಬೆಂಬಲವನ್ನು ಹೊಂದಿರುವ ಸಂಘದಲ್ಲಿ ಎಂಟು ಜೆಡಿಎಸ್ ಬೆಂಬಲಿತ ನಿರ್ದೇಶಕರು ಹಾಗೂ ನಾಲ್ಕು ರೈತ ಸಂಘ ಕಾಂಗ್ರೆಸ್ ಮೈತ್ರಿಕೂಟದ ನಿರ್ದೇಶಕರಿದ್ದಾರೆ. ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಸೋಮವಾರ ಚುನಾವಣೆ ನಿಗದಿಯಾಗಿತ್ತು. ಎರಡು ಸ್ಥಾನಗಳಿಗೂ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಾದ ಎಚ್ ಜೆ ರಾಮಕೃಷ್ಣ ಮತ್ತು ಶೋಭಾ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಕಾರ ಇಲಾಖೆ ಆರ್ ನಿರ್ಮಲಾ ಅವರು ಇವರಿಬ್ಬರ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಈ ವೇಳೆ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು. ಇದೇ ವೇಳೆ ಮಾತನಾಡಿದ ಅಧ್ಯಕ್ಷ ಎಚ್ ಜೆ ರಾಮಕೃಷ್ಣ, ಸಂಘದ ಎಲ್ಲ ನಿರ್ದೇಶಕರ ಸಹಕಾರದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಸಂಘವನ್ನು ಉತ್ತಮ ರೀತಿಗೆ ಕೊಂಡೊಯ್ಯುವ ಜತೆಗೆ ಸಂಘದ ಷೇರುದಾರರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ದೊರಕಿಸಿಕೊಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. ಇದೇ ವೇಳೆ ಮೈಸುಗರ್ ಮಾಜಿ ಅಧ್ಯಕ್ಷ ಜೆ ಶಿವಲಿಂಗೇಗೌಡ ಮಾತನಾಡಿ, ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಸಹಕಾರ ಸಂಘದ ನ್ಯೂನತೆಗಳನ್ನು ಸರಿಪಡಿಸುವ ಮೂಲಕ ಸಂಘದ ಉನ್ನತಿಗೆ ಶ್ರಮಿಸಬೇಕು ಎಂದು ಸಲಹೆ ನೀಡಿದರು. ಈ ವೇಳೆ ಸಂಘದ ನಿರ್ದೇಶಕರಾದ ನುಗ್ಗಳ್ಳಿ ದಿನೇಶ್, ಕುರಟ್ಟಿ ಮಹಾದೇವು, ಚಿಕ್ಕಕೊಪ್ಪಲು ಶಿವಶಂಕರ್, ಕುಳ್ಳಯ್ಯ, ಹೆಗ್ಗಡಹಳ್ಳಿ ಹಿರೇಗೌಡ, ಚಿಕ್ಕಮರಳಿ C K Lokesh, Kanaganamaradi Bommegowda, Usha Bommaraju, C E O C Arun Kumar, Mysugar ಮಾಜಿ ಅಧ್ಯಕ್ಷ ಜೆ ಶಿವಲಿಂಗೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್, ಸೊಸೈಟಿ ಮಾಜಿ ಅಧ್ಯಕ್ಷ ಕೆ ಹೇಮಂತ್, ಮುಖಂಡರಾದ ಕೆ ಪುಟ್ಟೇಗೌಡ, ಹೆಗ್ಗಡಹಳ್ಳಿ ಅಪ್ಪಣ್ಣ, ಚಿಕ್ಕಮರಳಿ ಚಂದ್ರು, ಕನಗನಮರಡಿ ಶಂಕರ್ನಾಗ್, ಚಂದ್ರಶೇಖರ್, ಹಿಂದೂ ಶೇಖರ್, ಪ್ರಭಾಕರ್, ಸುರೇಂದ್ರ, ಕುರಟ್ಟಿ ಯೋಗರಾಜು ಇತರರಿದ್ದರು. ಇದೇ ವೇಳೆ ನೂತನ ಅಧ್ಯಕ್ಷ ಎಚ್ ಜೆ ರಾಮಕೃಷ್ಣ ಅವರನ್ನು ಕೆಇಬಿ ಗುತ್ತಿಗೆದಾರರ ಸಂಘದ ಕುಮಾರಸ್ವಾಮಿ ಅಭಿನಂದಿಸಿದರು.
ನಮ್ಮದು ಕಾಂಟ್ರಾಕ್ಟ್ ಗ್ರೂಪ್ ಅದೇ. ನನ್ನನ್ನು ಕನ್ನಮರಡಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲ ಆಯ್ಕೆ ಮಾಡಿದ್ದಾರೆ. ನನಗೆ ಅವ್ರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಾನು ನಮ್ಮ ಎಲ್ಲ ವ- ನಮ್ಮ ಟೀಮು ಒಗ್ಗೂಡಿ ಎಲ್ಲ ನಮ್ಮ ಆಡಳಿತ ಮಂಡಳಿ ನಮ್ಮ ಸಹಕಾರ ಸಂಘವನ್ನು ಉನ್ನ- ಉನ್ನತ ಸ್ಥಾನಕ್ಕೆ ನಾವು ಏರಿಸ್ತೀವಿ ಹಾಗೂ ನಮ್ಮ ಷೇರುದಾರರಿಗೆ ಗೌರವ ಸರ್ಕಾರದಿಂದ ಸಿಗುವ ಸೌ ಆ, ಸೌಲಭ್ಯಗಳನ್ನು ಒದಗಿಸ್ತೀವಿ.
ಇವತ್ತು ಕನಗನಮರಡಿ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇತ್ತು. ಆ, ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ ಮೈತ್ರಿಕೂಟ ಎಂಟು ಸೀಟ್ಗಳನ್ನ ಗೆದ್ದು ಅವಿರೋಧವಾಗಿ ಅಧ್ಯಕ್ಷರಾಗಿ ಮಾನ್ಯ ರಾಮಕೃಷ್ಣ ಅವರು ಮತ್ತು ಉಪಾಧ್ಯಕ್ಷರಾಗಿ ಶ್ರೀಮತಿ ಸಹೋದರಿ ಶೋಭಾ ಬಸವೇಗೌಡರವರು ಆಯ್ಕೆಯಾಗಿದ್ದಾರೆ.
ಆ, ಈ ಮುಖಾಂತರ ಆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ನಾನು ಅಭಿನಂದಿಸ್ತೇನೆ. ಸಹಕಾರ ಸಂಘಗಳ ನ್ಯೂನತೆಗಳನ್ನ ಮತ್ತು ಅದರಲ್ಲಾಗೋ ಎಲ್ಲ ವ್ಯವಹಾರಗಳನ್ನ ತಡೆದು ಈ ಸಹಕಾರ ಸಂಘ ಅತ್ಯಂತ ಉನ್ನತಿಗೆ ಬರುವಷ್ಟು ಮಟ್ಟಿಗೆ ಅವರೆಲ್ಲ ದುಡಿಲಿ ಅಂತೇಳಿ ಈ ಮುಖಾಂತರ ಅವ್ರಿಗೆ ಶುಭ ಹಾರೈಸ್ತೇನೆ.